ಸಹೋದರರಿಗೆ ನಮೋ ನಮಃ.
ಬಾ ಸೋದರಿ ಶೂರ್ಪನಖಿ, ಕುಳಿತುಕೋ. ನೀನು ಲೋಕ ಸಂಚಾರಕ್ಕೆ ಹೋದ ನಂತರ ಮಧ್ಯೆ ಒಮ್ಮೆ ಬಂದು ಹೋದೆಯಂತೆ?
ಅಹುದು ಅಗ್ರಜ, ನಾನು ವಿವಾಹವಾಗಲು ನನಗೆ ಇಷ್ಟವಾದಂತಹ ವರನನ್ನು ನಾನೇ ಹುಡುಕಿಕೊಂಡಿದ್ದೇನೆ ಎಂದು ತಿಳಿಸಲು ಬಂದಿದ್ದೆ.
ಅವನೊಬ್ಬ ಯಕ್ಷ, ಅವನನ್ನು ವಿವಾಹವಾಗುವುದು ಸೂಕ್ತವಲ್ಲ ಎಂದು ನಾನು ಹೇಳಿದೆ.
ಅಹುದು ಅಗ್ರಜ, ಸೂಕ್ತವಲ್ಲವೆಂದು ವಿಭೀಷಣ ಹೇಳಿದ್ದ. ನೀನೂ ಇರಲಿಲ್ಲ. ಕುಂಭಕರ್ಣನನ್ನು ನಿದ್ದೆಯಿಂದ ಎಚ್ಚರಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಿಮಗ್ಯಾರಿಗೂ ಕಾಯದೆ ನನಗೆ ಇಷ್ಟವಾದ ವರನನ್ನು ನಾನೇ ಗಂಧರ್ವ ರೀತಿಯಲ್ಲಿ ವಿವಾಹವಾಗಿ ಬಿಟ್ಟೆ.
ಭಲೆ ಸೋದರಿ ಭಲೆ. ಈ ರಾವಣನ ಸೋದರಿಯಾಗಿ ನೀನು ಸರಿಯಾದ ನಿರ್ಧಾರವನ್ನೇ ಮಾಡಿರುವೆ. ನೀನು ಸ್ವತಂತ್ರವಾಗಿ ನಿರ್ಧಾರವನ್ನು ತೆಗೆದುಕೊಂಡು ನಿನಗಿಷ್ಟವಾದ ವರನನ್ನು ವರಿಸಿದ್ದಕ್ಕಾಗಿ ನಾನು ನಿನ್ನನ್ನು ಅಭಿನಂದಿಸುತ್ತೇನೆ. ನಿನಗೆ ಬಹು ಅಮೂಲ್ಯವಾದ ಉಡುಗೊರೆಗಳನ್ನು ಕೊಡುತ್ತೇನೆ. ಆ
ಅಗ್ರಜ, ಶೂರ್ಪನಖಿ ಯಕ್ಷನನ್ನು ನಮಗ್ಯಾರಿಗೂ ತಿಳಿಸದೆ ವಿವಾಹವಾಗಿ ಬಂದಿದ್ದಾಳೆ. ಯಕ್ಷನನ್ನು ವಿವಾಹವಾಗಿರುವುದರಿಂದ ಆಗಬಹುದಾದ ಅಪಾಯಗಳಿಗೆ ನನ್ನ ಎಚ್ಚರಿಕೆಯನ್ನು ನೀನು ಲಕ್ಷಿಸುತ್ತಲೇ ಇಲ್ಲ.
ವಿಭೀಷಣ, ನಿನಗೆ ನಮ್ಮ ಮೇಲೆ ಆತ್ಮವಿಶ್ವಾಸವೇ ಇಲ್ಲ. ನೀನು ನಮ್ಮನ್ನು ದುರ್ಬಲರಂತೆ ಭಾವಿಸುತ್ತೀಯ. ಶೂರ್ಪನಖಿಗೆ ನಾವು ಮಾಡಬೇಕಾದ ವಿವಾಹವನ್ನು ಅವಳೇ ಮಾಡಿಕೊಂಡು ಬಂದಳಲ್ಲ ಎಂದು ಸಂತಸ ಪಡು. ಇನ್ನು ಆ ಯಕ್ಷಕುಲದವರ ಬಗ್ಗೆ ನಡೆಯುವ ಸಮರದ ವಿಚಾರವೇ ಬೇರೆ, ನನ್ನ ಸೋದರಿಯ ಪ್ರೇಮ ವಿವಾಹದ ವಿಚಾರವೇ ಬೇರೆ.
ಸರಿಯಾಗಿ ಹೇಳಿದೆ ಅಗ್ರಜ. ನನ್ನ ಪತಿಯಾದ ಯಕ್ಷನಿಗೆ ನನ್ನ ಮೇಲೆ ಪ್ರೇಮವಿದೆ. ನೀನು ನನ್ನ ಸಹೋದರನೆಂದು ನಿನ್ನ ಮೇಲೂ ಅಪಾರವಾದ ಗೌರವವಿದೆ.
ಸಾಕು ಸೋದರಿ, ಇಷ್ಟು ಸಾಕು. ನೀನು ಅವನನ್ನೇಕೆ ಕರೆತರಲಿಲ್ಲ? ಅವನಿಗೂ ಅಪಾರವಾದ ಉಡುಗೊರೆಗಳನ್ನು ಕೊಡುತ್ತಿದ್ದೆ.
ನಮ್ಮ ವಿವಾಹವನ್ನು ನೀನು ಒಪ್ಪುತ್ತೀಯೋ ಇಲ್ಲವೋ, ನನ್ನ ಪತಿಗೆ ಅವಮಾನವಾದರೆ ಎಂದು ಶಂಕಿಸಿ ನಾನೊಬ್ಬಳೇ ಬಂದೆ.